ನಮಸ್ತೆ, ನನ್ನ ಹೆಸರು ಸೌಮ್ಯ ಬಿ ನಾಯಕ್ ಅಂತ. ಪ್ರಾಂಶುಪಾಲೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ Mysuru ಇನ ಅಗ್ರಹಾರದ ಶ್ರೀ ನಟರಾಜ ಪ್ರತಿಷ್ಠಾನದಲ್ಲಿರುವಂತಹ ಶ್ರೀ ನಟರಾಜ ಪಬ್ಲಿಕ್ ಶಾಲೆಯಲ್ಲಿ. ಇಂದು ನಾನು ಶಿಕ್ಷಣದ ಬಗ್ಗೆ ಮಾತಾಡಬೇಕು ಅಂತ ಬಯಸ್ತಾ ಇದ್ದೀನಿ. ಈಗಿನ ಕಾಲದ ಶಿಕ್ಷಣದ ಬಗ್ಗೆ ಮಾತಾಡಬೇಕು ಅಂತ ಬಂದಾಗ ನಾನು ಮೊದಲನೆಯದಾಗಿ ಮಾತಾಡಕ್ಕೆ ಬಯಸುವಂಥದ್ದು NEP. ತುಂಬಾನೇ ಕಾಂಟ್ರವರ್ಷಿಯಲ್ ಆಗಿರುವಂತಹ ಈ NEP ಬಗ್ಗೆ ಮೊದಲು ಮಾತಾಡಿ ಆಮೇಲೆ ಈಗಿನ ಶಿಕ್ಷಣದ ಬಗ್ಗೆ ಮಾತನಾಡಲಿಕ್ಕೆ ಬಯಸ್ತೀನಿ. NEP ಬಗ್ಗೆ ಮಾತನಾಡಬೇಕು ಅಂತ ಬಂದಾಗ ನಮಗೆ NEP ಅನ್ನುವಂಥದ್ದು ಶುರು ಆಗಿರುವಂಥದ್ದು ಈಗಿಂದಲ್ಲ, 1968 ಇಂದಾನೆ ಗವರ್ಮೆಂಟ್ ಆಫ್ ಇಂದಿರಾ ಗಾಂಧಿ ಅದನ್ನ ತಂದಿದ್ದು. ಸೊ ಆಗಿನ ಕಾಲದಿಂದಾನು ಶಿಕ್ಷಣ ಅಂತ ಅಂದ್ರೆ ನಮ್ಮ ಭಾರತ ದೇಶ ತುಂಬಾನೇ ಒತ್ತು ಕೊಡ್ತಾ ಇದೆ. ಆಗಿನಿಂದ ಈಗವರೆಗೂ ನಮ್ಮಲ್ಲಿ 3 ನ್ಯಾಷನಲ್ ಎಜುಕೇಶನಲ್ ಪಾಲಿಸೀಸ್ಗಳು ಇಂಪ್ಲಿಮೆಂಟ್ ಆಗಿದೆ. This is the latest implemented policy in education. ಈ NEP ಬಗ್ಗೆ ಮಾತನಾಡಲಿಕ್ಕೆ ನಾನು ಮೊದಲು ಬಯಸ್ತೀನಿ. NEP ಅಂತ ಅಂದ್ರೆ ಏನು? ಇವಾಗ NEP ನಮಗೆ ಕೆಲವೊಂದು ಪಾಲಿಸೀಸ್ಗಳನ್ನ ಕೊಡುತ್ತೆ. ಈಗ ನಮ್ಮ ಸ್ಕೂಲಿಂಗ್ದು ಸ್ಟ್ರಕ್ಚರ್ ಆಗಿರಬಹುದು, ಅಥವಾ ಟೀಚಿಂಗ್ ಮೆಥಡಾಲಜೀಸ್ ಆಗಿರಬಹುದು, ಅಥವಾ ನಮ್ಮ ಮಕ್ಕಳಲ್ಲಿ ವೊಕೇಶನಲ್ Education, ಸ್ಕಿಲ್ Education ಇದನ್ನೆಲ್ಲ ಹೇಗೆ ಅಳವಡಿಸಬಹುದು ಅನ್ನುವಂತಹ ಡೀಟೇಲ್ಡ್ ಡಿಸ್ಕ್ರಿಪ್ಷನ್ NEP ಕೊಡುತ್ತೆ. ನಮ್ಮ ಲೇಟೆಸ್ಟ್ NEPನಲ್ಲಿ ಏನು ಬಂದಿದೆ ಅಂತ ಅಂದ್ರೆ, ಮೊದಲನೇದಾಗಿ ನಮ್ಮ ಸ್ಕೂಲಿಂಗ್ ಸ್ಟ್ರಕ್ಚರ್ ಬಂದು ಚೇಂಜ್ ಆಗಿದೆ. ಅದು ಹೇಗೆ ಅಂತ ಅಂದ್ರೆ, ಕ್ಲಾಸ್ 1 ಟು ಕ್ಲಾಸ್ 10 ಹೀಗೆ 10 ತರಗತಿಗಳನ್ನ ನಮ್ಮಲ್ಲಿ ವಿಂಗಡಣೆ ಮಾಡಲಾಗಿದೆ. ಇನ್ಫ್ಯಾಕ್ಟ್ ಕ್ಲಾಸ್ 1ಗಿಂತ ಮುಂಚೆ ಪ್ರೀ KG ಇಂದಾನು ತೆಗೆದುಕೊಳ್ತಾರೆ NEPನವರು. Pre KG, LKG, UKG, first and second ಈ 5 ತರಗತಿಗಳನ್ನ ಫಸ್ಟ್ ಸ್ಟೇಜ್ ಅಂದ್ರೆ ಫೌಂಡೇಶನಲ್ ಸ್ಟೇಜ್ ಅಂತ ಕರೆದಿದ್ದಾರೆ. ನಂತರದಲ್ಲಿ ಬರುವಂತಹ ಕ್ಲಾಸಸ್ 3, 4 ಅಂಡ್ 5 ಇದನ್ನ ಪ್ರೈಮರಿ ಸ್ಟೇಜ್ ಅಂತ ಕರೆದಿದ್ದಾರೆ. ಅದರ ನಂತರ 7, 8 ಅನ್ನುವಂಥದ್ದನ್ನ ಅದೆರಡು ಸ್ಟೇಜಸ್ ಅನ್ನ ಎಲಿಮೆಂಟರಿ ಸ್ಟೇಜಸ್ ಅಂತ ಕರೆದಿದ್ದಾರೆ. ಹಾಗೆ 9, 10, 11 ಅಂಡ್ 12 ಈ 4 ಕ್ಲಾಸಸ್ಗಳನ್ನ ಎಲಿಮೆಂಟರಿ ಸ್ಟೇಜಸ್ ಅಂತ ಕರೆದಿದ್ದಾರೆ. ಸೊ ಈ 4 ಸ್ಟೇಜಸ್ನಲ್ಲಿ NEP divide ಆಗ್ತದೆ. ಯಾಕೆ ಈ 4 ಸ್ಟೇಜಸ್ ಅಲ್ಲಿ NEP divide ಆಗ್ತದೆ ಅಂತ ಅಂದ್ರೆ, it mainly briefs you about the teaching technologies, the teaching methodologies which must be adopted.
ಈಗ ಎಲ್ಲ ಸ್ಟೇಜಸ್ಗೂ ಒಂದೇ ಥರ ಇಂಪ್ಲಿಮೆಂಟ್ ಮಾಡಿದಾಗ ಅದು ತಪ್ಪಾಗ್ತದೆ, ಸ್ಟ್ರಕ್ಚರಲಿ ಅದು ಸರಿ ಹೋಗಲ್ಲ. ಈಗ ಹಿಂದೆ ಏನಾಗಿತ್ತು ನಮ್ಮ ಪ್ರೀವಿಯಸ್ ಪಾಲಿಸೀಸ್ನಲ್ಲಿ ಅಂತ ಅಂದ್ರೆ, ಬ್ಲ್ಯಾಕ್ ಬೋರ್ಡ್ ಸಿಸ್ಟಮ್ ಅಂತ ಇತ್ತು. So every classes should have black boards, every classes should have two teachers, three teachers accordingly. ಬೇರೆ ಬೇರೆ ಪಾಲಿಸೀಸ್ನ ಎರಡು ಪಾಲಿಸೀಸ್ನಲ್ಲಿ ಅವರು ಯಾವ ಥರ ಹೇಳಿದ್ದಾರೆ ಆ ಥರ ಬಂದಿದೆ. ಕರೆಕ್ಟ್, ಬ್ಲ್ಯಾಕ್ ಬೋರ್ಡ್ಸ್ ಇರಬೇಕು, but apart from black boards, apart from resources, there is something else which must be given to the students. So ಅದನ್ನ ನಮ್ಮ NEP ತುಂಬಾ ಬ್ರೀಫ್ ಆಗಿ, ತುಂಬಾ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡ್ತದೆ. ಈಗ ನಮ್ಮ ಫಸ್ಟ್ ಸ್ಟೇಜ್ ಅಂದ್ರೆ ಫೌಂಡೇಶನಲ್ ಸ್ಟೇಜ್ನಲ್ಲಿ ಟೀಚಿಂಗ್ ಹೇಗಿರಬೇಕು ಅಂತ ಹೇಳ್ತಾರೆ ಅಂದ್ರೆ, ಪ್ಲೇ ಬೇಸ್ಡ್ ಆಗಿರ್ಬೇಕು ಅಂತ ಹೇಳ್ತಾರೆ. ಯಾಕೆ ಪ್ಲೇ ಬೇಸ್ಡ್ ಆಗಿರ್ಬೇಕು ಅಂತ ಅಂದ್ರೆ, ಆ ಮಕ್ಕಳು, ಆ ಏಜಿನ ಮಕ್ಕಳಿನಲ್ಲಿ ತುಂಬಾ ನಾವು ಥಿಯೋರಿಟಿಕಲಿ ಹೇಳ್ತೀವಿ, ಲೆಕ್ಚರಿಂಗ್ ಬೇಸ್ಡ್ ಹೇಳ್ತೀವಿ ಅಂತ ಅಂದ್ರೆ ಮಕ್ಕಳು ತಗೊಳ್ಳೋ ಅಂತಹ ಅಷ್ಟು ಕಾನ್ಸಂಟ್ರೇಷನ್ ಲೆವೆಲ್ ಕೂಡ ಅವರಿಗೆ ಇರಲ್ಲ. ಹಾಗೆ ಅವರು ಅಷ್ಟೊಂದು ಇಂಟ್ರೆಸ್ಟ್ ಇಂದ ಟಾರ್ಗೆಟ್ಸ್ ನ ಅಕಂಪ್ಲಿಷ್ ಮಾಡುವಂತಹ ಸೆನ್ಸರಿ ಸ್ಕಿಲ್ಸ್ ಅವರಲ್ಲಿ ಬೆಳೆದಿರಲ್ಲ. ಸೊ ಹಂಗಾಗಿ ನಾವೇನ್ ಮಾಡ್ತೀವಿ ಅಂತ ಅಂದ್ರೆ, ಪ್ಲೇ ಬೇಸ್ಡ್ ಆಕ್ಟಿವಿಟೀಸ್ ಅಂತ ಹೇಳಿ ಅಡಾಪ್ಟ್ ಮಾಡ್ಕೊಳ್ತೀವಿ ಥ್ರೂ NEP. So ಇದರಲ್ಲಿ ಏನು ಅಂತ ಅಂದ್ರೆ, ಅವರ ಸ್ಕಿಲ್ ಡೆವಲಪ್ಮೆಂಟ್ಗೆ ಬೇಕಾಗುವಂತಹ ಆಟಗಳು ಅಂದ್ರೆ, ಫಾರ್ ಎಕ್ಸಾಂಪಲ್, ಇವಾಗ ನಾವು ಒಂದು ಸಣ್ಣ ಒಂದು ಉದಾಹರಣೆ ತೆಗೆದುಕೊಳ್ಳೋಣ ಅಂತ ಅಂದ್ರೆ, ಒಂದು ಮಗು ಹುಟ್ಟಿದಾಗ ಆ ಮಗುವಿಗೆ ಫೈನ್ ಮೋಟರ್ ಸ್ಕಿಲ್ಸ್ ಇರಲ್ಲ. ಈ ಫೈನ್ ಮೋಟರ್ ಸ್ಕಿಲ್ಸ್ ಅಂತ ಅಂದ್ರೆ ಏನು ಅಂತಂದ್ರೆ, ಅವರ ಬಾಡಿನ, ಅವರ ಕೈ ಆಗಿರಬಹುದು, ಕಾಲಾಗಿರಬಹುದು, ಕಣ್ಣು, ತಲೆ, ಬ್ರೇನ್ ಇವನ್ನೆಲ್ಲ ಯೂಸ್ ಮಾಡುವಂತಹ ಶಕ್ತಿ ಅವರಿಗೆ ಇದೆ ಅಂತ ಆ ಮಕ್ಕಳಿಗೆ ಗೊತ್ತಿರಲ್ಲ. ಸೊ ಹಂಗಾಗಿ ಅವರಿಗೆ ಗೊತ್ತಿಲ್ಲದೆ ಅವರು ಕಲಿಕೆಯನ್ನ ಶುರು ಮಾಡ್ಬೇಕು ಅಂತ ಅಂದಾಗ, ಏಕಾಏಕಿ ಮನೆಯಿಂದ ಶಾಲೆಗೆ ಬಂದಾಗ ಅವ್ರಿಗೆ ನೀನ್ ABCD ಬರಿ, ನೀನ್ 1 2 3 ಬರಿ, ನೀನು ಕರ್ವ್ಸ್ ಬರಿ, ಈ ತರ ಹೇಳಲಿಕ್ಕಾಗಲ್ಲ. ಫಸ್ಟು ಆ ಮಗು ಬರೆಯಕ್ಕೆ ಶುರು ಮಾಡ್ಬೇಕು ಅಂತ ಅಂದ್ರೆ ಆ ಮಗುಗೆ ಆ ಫೈನ್ ಮೋಟರ್ ಸ್ಕಿಲ್ಸ್ ನ ಡೆವಲಪ್ ಮಾಡ್ಬೇಕಾಗಿರುವಂಥದ್ದು ಟೀಚರ್ದು ಜವಾಬ್ದಾರಿ. ಸೊ ಹಾಗಾಗಿ ಫಾರ್ ಎಕ್ಸಾಂಪಲ್ ನೀವು ಇವಾಗ ಒಂದು ಈ ತರ ಹೇಳ್ಬೋದು, ಮಗು ಮನೆಯಲ್ಲಿ ಊಟ ಮಾಡಕ್ ಶುರು ಮಾಡಿದಾಗ ಅಥವಾ ಏನಾದ್ರೂ ಪಿಕ್ ಮಾಡಕ್ ಶುರು ಮಾಡಿದಾಗ ಮಗು ಏನ್ ಮಾಡುತ್ತೆ ಅಂತ ಅಂದ್ರೆ ಇಡೀ ಕೈನ ಯೂಸ್ ಮಾಡ್ತದೆ. ಇವಾಗ ಏನಾದ್ರೂ ತಗೋಬೇಕು ಅಂತ ಅಂದಾಗ ಒಂದು ಸಣ್ಣ ಮಗು ಹೀಗ್ ತಗೊಳಲ್ಲ, ಹೀಗೆ ತಗೊಳುತ್ತೆ. So it does not use the fingers, it uses the whole hand, whole palm use ಮಾಡ್ತದೆ. ಸೊ ಹಾಗಾಗಿ ನಾವು ಆ ಹೋಲ್ ಪಾಮ್ ಯೂಸ್ ಮಾಡುವಂಥ ಮಗುನ ನಾವು ಬರಿ ಅಂತ ಡೈರೆಕ್ಟ್ ಆಗಿ ಪೆನ್ಸಿಲ್ ಕೊಟ್ಟು ಅಥವಾ ಚಾಕ್ ಕೊಟ್ಟು ಬರಿ ಅಂತ ಅಂದಾಗ ಆ ಮಗುವಿಗೆ ಆಗೋದಿಲ್ಲ ಬರೆಯಕ್ಕೆ. ಸೊ ಹಂಗಾಗಿ ಅದಕ್ಕೆ ಬೇಕಾಗಿರುವಂತಹ ಆಕ್ಟಿವಿಟೀಸ್ಗಳನ್ನ ಕೊಡಬೇಕು. ಅದನ್ನ ನಾವು ಆಕ್ಟಿವಿಟೀಸ್ ಅಂತ ಕರೆಯಲ್ಲ, ಅದ್ರ ಬದಲು ಆಟ ಅಂತ ಕರಿತೀವಿ. ಇವಾಗ ನಮ್ಮ ಗವರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ನಲಿ ಕಲಿ ಅಂತ ಹೇಳ್ತಾರೆ. ಸೊ ಆಟದ ಜೊತೆಗೆ ಪಾಠ ಅಂತ. ಸೊ ಹಂಗಾಗಿ ಆ ಮಕ್ಕಳಿಗೆ ಗೊತ್ತಿಲ್ಲದೇನೆ ಅವರಿಗೆ ಬೇಕಾಗಿರುವಂತಹ ಆಕ್ಟಿವಿಟೀಸ್, ಇವಾಗ ಕೈ ಬರವಣಿಗೆ ಬರಬೇಕು ಅಂತ ಅಂದ್ರೆ ಆ ಮಗು ಥಂಬ್ ಯೂಸ್ ಮಾಡಬೇಕು, ಮತ್ತೆ ಫೋರ್ ಫಿಂಗರ್ ಯೂಸ್ ಮಾಡಬೇಕು, ಮಿಡಲ್ ಫಿಂಗರ್ ಯೂಸ್ ಮಾಡಬೇಕು. ಸೊ ಈ ತರ ಈ ಮೂರು ಫಿಂಗರ್ಸ್ ನ ಯೂಸ್ ಮಾಡಬೇಕಾದಂತಹ ಸಂದರ್ಭ ಬಂದಾಗ ನಾವು ಆ ಮಗುವಿಗೆ, ಆ ಮಗು ಇವಾಗೇನ್ ಯೂಸ್ ಮಾಡ್ತಾ ಇರುತ್ತೆ? ಕೈ ಯೂಸ್ ಮಾಡ್ತಾ ಇರುತ್ತೆ. ಈ ಕೈಯಿಂದ ನಾವು ಬೆರಳು ಯೂಸ್ ಮಾಡುವಂತಹ ಒಂದು ಸಂದರ್ಭನ ಸೃಷ್ಟಿ ಮಾಡಬೇಕು. So that is the responsibility of a pre primary teacher. So ಆಗ ಏನ್ ಮಾಡ್ಬೇಕು ಅಂತ ಅಂದ್ರೆ, ಈ ಮೂರು ಬೆರಳು ಯೂಸ್ ಮಾಡುವಂತಹ ಆಟಗಳನ್ನ ಆಡ್ಬೇಕು. ಸೇ ಲೈಕ್ ಬೇಳೆಗಳನ್ನ ಕೊಟ್ಬಿಟ್ಟು ಅದನ್ನ ಎತ್ತು ಪಿಕ್ ಮಾಡು, ಕಲ್ಲುಗಳನ್ನ ಕೊಟ್ಟು, ದೊಡ್ಡ ಕಲ್ಲುಗಳು ಕೊಟ್ಬಿಟ್ಟು ಸಣ್ಣ ಕಲ್ಲುಗಳು ಕೊಟ್ಬಿಟ್ಟು ಇದನ್ನ ಪಿಕ್ ಮಾಡಿ ಇಲ್ಲಿ ಡ್ರಾಪ್ ಮಾಡು ಅಂತ ಹೇಳಿದಾಗ ಆ ಮಗು ಹೀಗೆ ಎತ್ತಕ್ಕಾಗಲ್ಲ. ಸಣ್ಣ ಕಲ್ಲುಗಳಿದ್ದಾಗ ಹೀಗ್ ಮಾತ್ರ ಎತ್ಬೋದು. The child can use only two fingers or three fingers. ಈ ತರದ ಆಕ್ಟಿವಿಟೀಸ್ ಅನ್ನ ಕೊಡ್ತೀವಿ. So this is just an example ನಾನು ನಿಮ್ಗೆ ಹೇಳಿದ್ದು. ಸೊ ಈ ತರ ಎಷ್ಟೋ ಸ್ಕಿಲ್ಗಳು ಇರುತ್ತೆ ಚಿಕ್ಕ ಮಕ್ಕಳಲ್ಲಿ ಕಲಿಬೇಕಾಗಿರುವಂಥದ್ದು. ಇನ್ನೂ ಒಂದು ಹೇಳಬಹುದು ಅಂತ ಅಂದ್ರೆ, I hand coordination ಅಂತ ಹೇಳ್ತೀವಿ. ಮಕ್ಕಳು ನಾವು ಚಿಕ್ಕವರಾಗಿದ್ದಾಗ ಬಾಲ್ ಇಟ್ಕೊಂಡು ಆಟ ಆಡಿಸ್ತೀವಿ, ಕ್ಯಾಚ್ ಅಂಡ್ ಥ್ರೋ ಆಟ ಆಡಿಸ್ತೀವಿ. ಯಾಕೆ ಆ ಕ್ಯಾಚ್ ಅಂಡ್ ಥ್ರೋ ಆಟ ಆಡಿಸ್ತೀವಿ? ಸುಮ್ಮನೆ ಆಟ ಆಡಿಸ್ತೀವಿ ನಾವು ಮನೆಯಲ್ಲಿ ಆಸ್ ಪೇರೆಂಟ್ಸ್, ಸುಮ್ಮನೆ ಆಟ ಆಡ್ಲಿ ಅಂತ ಆಡಿಸ್ತೀವಿ. ಆದ್ರೆ ಇದೇ ಗೇಮನ್ನ ನಾವು ಸ್ಕೂಲ್ನಲ್ಲಿ ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾಡಿ, ಒಂದು ಪ್ಲಾನ್ ಮಾಡಿ ಇದೇ ತರಾನೇ ಆಡ್ಬೇಕು. ಇವಾಗ ಬಾಲ್ ಇನ್ the bucket ಅಂತ ಆಡಿಸ್ತೀವಿ. ಅದರಲ್ಲಿ ಒಂದು I hand coordination ಅಂತ ಹೇಳ್ತೀವಿ. ಆ ಮಗು ಬಕೆಟ್ ಎಲ್ಲಿದೆ ಅಂತ ಗೇಜ್ ಮಾಡಬೇಕು, ಆ ಮಗುಗೆ ಯಾವ ಸೈಜ್ ಬಾಲ್ ಕೊಡ್ಬೇಕು ಅಂತ ಗೇಜ್ ಮಾಡಬೇಕು, ಆ ಬಕೆಟ್ ಎಷ್ಟು ಅಗಲ ಇರಬೇಕು ಅನ್ನುವಂಥದ್ದನ್ನ ಗೇಜ್ ಮಾಡಬೇಕು. This is called as eye hand coordination. So ಈ ತರ ಇದೆಲ್ಲಾನು ನಮ್ಗೆ ಏನಾಗುತ್ತೆ, ಫೈನ್ ಮೋಟರ್ ಸ್ಕಿಲ್ಸ್ ಆಗುತ್ತೆ. ಸೊ ಈ ಫೌಂಡೇಶನಲ್ ಲೆವೆಲ್ ಅಲ್ಲಿ NEP ಹೇಳೋ ಪ್ರಕಾರ ಪ್ಲೇ ಬೇಸ್ಡ್ ಟೀಚಿಂಗ್ ಮಾಡಿ ಅಂತ ಹೇಳ್ತಾರೆ. It's very clear ಯಾಕೆ ಅವ್ರ ಆ ಥರ ಹೇಳಿದ್ದಾರೆ ಅಂತ ಅಂದ್ರೆ, ಮಕ್ಕಳಿಗೆ ಬೇಕಾಗುವಂತಹ body language, thinking capacity and problem solving skills ಇದೆಲ್ಲ ಡೆವಲಪ್ ಆಗ್ಲಿ ಅನ್ನೋದಕ್ಕೋಸ್ಕರ ನಾವು ಮಕ್ಕಳಿಗೆ ಪ್ಲೇ ಬೇಸ್ಡ್ ಟೀಚಿಂಗ್ ಮಾಡ್ತೀವಿ ಫೌಂಡೇಶನಲ್ ಲೆವೆಲ್ ಅಲ್ಲಿ. ಹಾಗೆ ನೆಕ್ಸ್ಟ್ ಲೆವೆಲ್ ಬಂದಾಗ ಆಕ್ಟಿವಿಟಿ ಬೇಸ್ಡ್ ಲೆವೆಲ್ ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಲೆವೆಲ್ ಅಲ್ಲಿ ಅವ್ರಿಗೆ ಕ್ಲಾಸಸ್ 3, 4, 5 ನಲ್ಲಿ ಏನಾಗುತ್ತೆ, ಅವ್ರಿಗೆ ಸಿಲೆಬಸ್ ಅಂತ ಒಂದು ಬರುತ್ತೆ. ಸೊ ಈ ವರ್ಷದಲ್ಲಿ ಇಷ್ಟೇ ಪೋರ್ಷನ್ಸ್ ಕಂಪ್ಲೀಟ್ ಮಾಡಬೇಕು ಅನ್ನುವಂಥದ್ದು. Those are the basic syllabus.
ನಾವು ಹೇಳೋದು ನಮ್ಮ ಟೀಚಿಂಗ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತೀವಿ ಅದನ್ನ ಬೇಸಿಕ್ ಸಿಲೆಬಸ್ ಅಂತ. ಬಟ್ ಪೇರೆಂಟಲ್ ಲ್ಯಾಂಗ್ವೇಜ್ ಅಲ್ಲಿ ಅದು ಏನೋ ಒಂದು ದೊಡ್ಡ ಭಾರ ಆಗಿರುತ್ತೆ. ಅವರು ನೋಟ್ಸ್ ಬರ್ಕೊಂಡಿಲ್ಲ, ಹೋಮ್ವರ್ಕ್ ಕಂಪ್ಲೀಟ್ ಮಾಡಿಲ್ಲ, ಟೆಸ್ಟ್ ಅಲ್ಲಿ ಮಾರ್ಕ್ಸ್ ತಗೊಂಡಿಲ್ಲ, ಈ ತರದ ಕಂಪ್ಲೇಂಟ್ಸ್ಗಳು ಸಾಮಾನ್ಯವಾಗಿ ಬರ್ತಾ ಇರುತ್ತೆ. But let me tell you, let me inform you parents, it is not about scoring marks, it is about the child's learning. ಮಗು ಏನ್ ಕಲಿತಾ ಇದೆ ಅನ್ನೋದು ಇಂಪಾರ್ಟೆಂಟೇ ಹೊರತು ಮಗು ಎಷ್ಟು ಮಾರ್ಕ್ಸ್ ತಗೊಳ್ತಾ ಇದೆ ಅನ್ನೋದು ಅಲ್ಲ ಇಂಪಾರ್ಟೆಂಟ್ ಅಲ್ಲ. ಇಂಪಾರ್ಟೆಂಟ್ ಏನು ಅಂತ ಅಂದ್ರೆ ಆ ಮಾರ್ಕ್ಸ್ ತಗೊಳ್ಳಿಕ್ಕೆ ಅವನಿಗೆ ಬೇಕಾದ ಒಂದಷ್ಟು ಸ್ಕಿಲ್ಸ್ಗಳನ್ನ ಕಲಿತಾ ಇದೆಯಾ ಮಗು, ಇದ್ರ ಬಗ್ಗೆ ಗಮನ ಹರಿಸ್ಲಿಕ್ಕೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಅಂದ್ರೆ ಕ್ಲಾಸಸ್ 3, 4, 5 ನಲ್ಲಿ ನಾವು ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಅಂತ ಕೊಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಒಂದು ಟಾಪಿಕ್ ತಗೊಳ್ಳೋಣ, ಕಚ್ಚಾ ಹೌಸ್ ಅಂಡ್ ಪಕ್ಕಾ ಹೌಸ್. ನಮಗೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ, ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ಈ ತರ ಕ್ಲಾಸಸ್ ಅಲ್ಲಿ ಇದ್ರ ಬಗ್ಗೆ ಬರುತ್ತೆ. ಸೊ ಅದ್ರ ಬಗ್ಗೆ ನಾವು ಮಾತಾಡಬೇಕು ಅಂತ ಅಂದಾಗ ನಾವು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಅದರಲ್ಲಿ ಏನ್ ಥಿಯರಿ ಇರುತ್ತೆ ಅದನ್ನ ಓದು, ಅದನ್ನ ಬರಿ, ಇದನ್ನ ನೋಟ್ಸ್ ಅಲ್ಲಿ ಬರ್ಕೊಂಡು ನನಗೆ ಬೈ ಹಾರ್ಟ್ ಮಾಡಿ ಹೇಳು ಅವಶ್ಯಕತೆ ಇಲ್ಲ. ಕಚ್ಚಾ ಹೌಸ್ ಅಂದ್ರೆ ಏನು, ಪಕ್ಕಾ ಹೌಸ್ ಅಂದ್ರೆ ಏನು ಅನ್ನೋದಂಥದ್ದು ಮಗುಗೆ ಅದನ್ನ ನೋಡಿ ತಿಳ್ಕೋಬೇಕು, ಅದನ್ನ ಮುಟ್ಟಿ ತಿಳ್ಕೋಬೇಕು, ಅದ್ರ ಒಳಗಡೆ ಹೋಗಿ ತಿಳ್ಕೋಬೇಕು. ಸೊ ಈ ತರ ಆದಾಗ ನಾವು ಮಾಡೆಲ್ ಮೇಕಿಂಗ್ ಅಂತ ಮಾಡ್ತೀವಿ, ಇಲ್ಲ ಡೈರೆಕ್ಟ್ ಫೀಲ್ಡ್ ವಿಸಿಟ್ಸ್ ಅಂತ ಕರ್ಕೊಂಡು ಹೋಗ್ತೀವಿ. ಸೊ ಈ ತರ ಆದಾಗ ಮಕ್ಳು ಏನ್ ಮಾಡ್ತಾರೆ, ಅದನ್ನ ನೋಡ್ತಾರೆ, ಅದ್ರ ಬಗ್ಗೆ ಅರಿತ್ಕೋತಾರೆ, ಅದ್ರ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ ಟೀಚರ್ಸ್ ಹತ್ರ. ಸೊ ಟೀಚರ್ಸು ಕೂಡ ಅದ್ರ ಬಗ್ಗೆ ಹೇಳ್ಕೊಟ್ಟಾಗ ಮಕ್ಕಳಿಗೆ ಅದರ ಜ್ಞಾನ ಬರುತ್ತೆ. ಅದ್ ಏನು ಅಂತ ಮೆಂಟಲಿ ಅವರು ತಗೊಳ್ತಾರೆ, ಅವ್ರ ತಲೆ ಒಳಗಡೆ ಹೋಗಿರುತ್ತೆ. ಪ್ರಾಬಬ್ಲಿ ಅದನ್ನ ಕ್ವೆಶ್ಚನ್ ಆನ್ಸರ್ಸ್ ಅಂತ ನಾವು ಕೊಟ್ಟಾಗ ಅವ್ರು ಬರೀತಾರೋ ಬರೆಯೋದಿಲ್ವೋ, ಆದ್ರೆ ಅವರ ತಲೆ ಒಳಗಡೆ ಅವರ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಆ ಕಾನ್ಸೆಪ್ಟ್ ಹೋಗಿರುತ್ತೆ. ಇದು ಸ್ಟ್ರಾಂಗ್ ಹೌಸ್, ಇದು ವೀಕ್ ಹೌಸ್ ಅನ್ನೋ ಕಾನ್ಸೆಪ್ಟ್ ಹೋಗಿರುತ್ತೆ. ಸೊ ಈ ತರ ಹಲವಾರು ಕಾನ್ಸೆಪ್ಟ್ಸ್ ಗಳನ್ನ ನಾವು ಸ್ಟೇಜ್ 2 ನಲ್ಲಿ ಕಲ್ಸ್ಕೊಡ್ತೀವಿ. ಸ್ಟೇಜ್ 3 ನಲ್ಲಿ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ ಹೇಳ್ತೀವಿ. So this stage is all about experiments. ಮಕ್ಕಳು ಅವರಾಗ ಅವರೇ ತುಂಬಾನೇ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತಾರೆ. ತುಂಬಾ ಕ್ವೆಶ್ಚನ್ಸ್ ಇರುತ್ತೆ ಅವ್ರ ತಲೆಯಲ್ಲಿ, ತುಂಬಾನೇ ಕ್ವೆಶ್ಚನ್ಸ್ ಇರುತ್ತೆ. ಇದಂದ್ರೆ ಏನು, ಅದಂದ್ರೆ ಏನು, ಇದ್ಯಾಕೆ ಹೀಗೆ, ಅದ್ಯಾಕೆ ಹಾಗೆ, ಇದನ್ ಹೀಗೆ ಯಾಕೆ ಮಾಡ್ಬೇಕು, ಇದನ್ ಹೀಗೆ ಯಾಕೆ ತಗೊಳ್ಬೇಕು, ಈ ತರ ಹತ್ತು ಹಲವು ಕ್ವೆಶ್ಚನ್ಸ್ ಮಕ್ಕಳ ಮೈಂಡಲ್ಲಿ ಇರುತ್ತೆ. ಸೊ ಇದನ್ನೆಲ್ಲ ಆನ್ಸರ್ ಮಾಡುವಂಥದ್ದು ಅಂಡ್ ಆ ಮಕ್ಕಳಿಗೆ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿಸೋ ಅಂಥದ್ದು next stage of life, that is from 6th, 7th and 8th classes ಅಲ್ಲಿ ನಮ್ಗೆ ಈ ತರ ಅನುಭವ ಇರಬೇಕು ಮಕ್ಕಳಿಗೆ. ಅನುಭವ ಇದ್ರೆ ಅದನ್ನ ನಾವು ಹೇಗೆ ಮುಂದಕ್ಕೆ ತಗೊಂಡು ಹೋಗ್ಬೋದು ಅನ್ನುವಂಥದ್ದನ್ನ ಮಕ್ಕಳು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಲ್ದೆ ಅವರು ಅನುಭವಿಸರ ಇರೋದ್ರಿಂದ ಅವ್ರಿಗೆ ಗೊತ್ತಾಗುತ್ತೆ ಏನ್ ಮಾಡಿದ್ರೆ ಸರಿ, ಏನ್ ಮಾಡಿದ್ರೆ ತಪ್ಪು ಅನ್ನುವಂಥದ್ದು ಅವ್ರಿಗೆ ಒಂದು ಬೇಸಿಕ್ ನಾಲೆಡ್ಜ್ ಇರುತ್ತೆ. ಸೊ ಆಲ್ಮೋಸ್ಟ್ ಅವರು ಏಟ್ ಸ್ಟ್ಯಾಂಡರ್ಡ್ ವರೆಗೆ ಬರುವಷ್ಟರಲ್ಲಿ ಅವ್ರಿಗೆ ಫೈನ್ ಮೋಟರ್ ಸ್ಕಿಲ್ಸ್ ಇರುತ್ತೆ, ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಸ್ಕಿಲ್ ಇರುತ್ತೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅವ್ರಿಗೆ ಅನಾಲಿಸಿಸ್ ಇರುತ್ತೆ. ಸೊ ಇದೆಲ್ಲ ಸ್ಕಿಲ್ಗಳನ್ನ ಅವರು ಒಟ್ಟುಗೂಡಿಸ್ಕೊಂಡಾಗ next comes the final stage, that is from classes 9 to 12. ಇಲ್ಲಿ ಏನಾಗುತ್ತೆ ಅಂತ ಅಂದ್ರೆ, all the theories will come and ಇಷ್ಟು ವರ್ಷ ಅವ್ರು ಏನ್ ಕಲ್ತಿದ್ದಾರೆ ಅದನ್ನೆಲ್ಲ ಅವರು ಪ್ರಾಕ್ಟಿಕಲಿ, ಥಿಯೋರಿಟಿಕಲಿ ಬರಿತಾ ಹೋಗ್ತಾರೆ, ಆನ್ಸರಿಂಗ್ ಮಾಡ್ತಾ ಹೋಗ್ತಾರೆ, ಅವರು ಮಾತಾಡ್ತಾ ಹೋಗ್ತಾರೆ. ಅವರ ಸ್ಪೀಕಿಂಗ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ, ಅವರ ಕಾನ್ವರ್ಸೇಷನಲ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ, ಅವರ ಪ್ರೆಸೆಂಟೇಷನಲ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ. ಸೊ ಈ ತರ ಒಂದು ಮಗುನ ಸಣ್ಣ ವಯಸ್ಸಿನಿಂದ, ಅಂದ್ರೆ ಒಂದು 2 ಟು 3 ಇಯರ್ಸ್ ಇಂದ 17 ವರ್ಷದವರೆಗೂ ಹೇಗೆ ತರಬೇಕು ಅಂತ ಸ್ಟೇಜ್ ವೈಸ್ ನಮ್ಮ NEP ಹೇಳುತ್ತೆ. ಆದ್ರೆ ನಾನು ಒಂದು ಹೇಳೋದು, ಕೆಲವೊಂದು ಡ್ರಾಬ್ಯಾಕ್ಸ್ ಕೂಡ ಇದೆ NEP ನಲ್ಲಿ. ಏನು ಡ್ರಾಬ್ಯಾಕ್ಸ್ ಅಂತ ಅಂದ್ರೆ, first thing, we need skilled teachers. ಇದನ್ನೆಲ್ಲ ಮಾಡಬೇಕಾದ್ರೆ ಇದನ್ನೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರುವಂತಹ ಟೀಚರ್ಸ್ ಇದ್ರೆ ಮಾತ್ರ ಆ ಮಗುಗೆ ಅಡ್ವಾಂಟೇಜಸ್ ಆಗುತ್ತೆ. ಇಲ್ಲ, ಆ ಟೀಚರ್ಗೆ ಇದನ್ನ ಅನಾಲಿಸಿಸ್ ಮಾಡ್ಕೊಳಕ್ ಬರಲ್ಲ, ಅನಲೈಸ್ ಆಗ್ತಾ ಇಲ್ಲ ಟೀಚರ್ಗೆ ಅಂತಂದಾಗ ಅದು ಫ್ಲಾಪ್ ಆಗ್ತದೆ. So this is one of the major drawback in NEP. Apart from this, NEP requires resources, too many resources. ಈಗ ಪ್ಲೇ ಬೇಸ್ಡ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ. ಅದಕ್ಕೆ ನಾವು ಏನೇನ್ ಬೇಕು ಆ ಟೀಚರ್ ಹಿಂದಿನ ದಿನಾನೇ ಎಲ್ಲ ಕಲೆಕ್ಟ್ ಮಾಡಿಟ್ಕೊಂಡು ಒಂದೊಂದು ಮಗುಗೂ ಆ ತರ ಕೊಡಬೇಕು ಅಂತ ಅಂದಾಗ, ಆ ರೆಗ್ಯುಲರ್ ಕ್ಲಾಸ್ ರೂಮ್ ನಾವೇನ್ ಏನು ಬೆಂಚಸ್ ಅಂಡ್ ಡೆಸ್ಕ್ಸ್ ಇಟ್ಟು ನಾವೇನು ಕ್ಲಾಸ್ ರೂಮ್ಸ್ ಅರೇಂಜ್ ಮಾಡ್ಕೊಂಡಿರ್ತೀವಿ, ಆ ಥರ ಕ್ಲಾಸ್ ರೂಮ್ಸ್ ಅಲ್ಲಿ ಆಗಲ್ಲ. We will have to maintain another structure of the classrooms wherein the child feels very very comfortable. ಇವಾಗ ಏನಾದ್ರೂ ಆಕ್ಟಿವಿಟಿ ಕೊಟ್ಟಾಗ ಆ ಮಗು ಕೆಳಗಡೆ ಕೂತ್ಕೋಬೇಕಾದ್ರೆ ಕೆಳಗಡೆ ಕೂತ್ಕೋಬೇಕು, ನಿಂತ್ಕೊಂಡ್ ಮಾಡ್ಬೇಕು ಅಂದ್ರೆ ನಿಂತ್ಕೊಂಡ್ ಮಾಡ್ಬೇಕು, ಇಲ್ಲ ಬೆಂಚ್ ಮೇಲ್ ಮಾಡಬಹುದು ಅಂದ್ರೆ ಬೆಂಚ್ ಮೇಲ್ ಮಾಡ್ಬೇಕು. ಈ ತರ ಸ್ಟ್ರಕ್ಚರಲ್ ಡಿಫರೆನ್ಸಸ್ ಬರ್ತದೆ. ಸೊ ಆ ತರ ಇದ್ದಾಗ ಸ್ವಲ್ಪ ಸ್ಟ್ರಕ್ಚರಲಿ ವೆಲ್ ಬಿಲ್ಟ್ ಆಗಿರ್ಬೇಕು. So we need a very good infrastructure to implement a very good NEP in a better way. Apart from that, ಪೇರೆಂಟ್ಸ್ಗೆ ಇದ್ರ ನಾಲೆಡ್ಜ್ ಕಮ್ಮಿ. NEP 2 ನಲ್ಲಿ, which was brought by Rajiv Gandhi's government, ಅಲ್ಲಿ ಏನ್ ಹೇಳುತ್ತೆ ಅಂತ ಅಂದ್ರೆ ಇಂಡಿವಿಜುವಲ್ ಅಟೆನ್ಷನ್ ಕೊಡಬೇಕು ಅಂತ ಹೇಳುತ್ತೆ. ಅಫ್ಕೋರ್ಸ್ ಇಂಡಿವಿಜುವಲ್ ಅಟೆನ್ಷನ್ ಕೊಡಬೇಕು, ಕರೆಕ್ಟ್. ಅಂಡ್ ಟೀಚರ್ಸು ಎಲ್ಲಾ ಮಕ್ಕಳನ್ನು ಕರೆಕ್ಟಾಗಿ ಗ್ರಾಸ್ಪ್ ಮಾಡಿಕೊಂಡು, ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಆ ಮಗುವಿಗೆ ಏನು ಒಳ್ಳೇದಿದೆ ಅದನ್ನ ಮಾಡಿಕೊಡ್ಬೇಕು, ಕಲಿಸಿಕೊಡ್ಬೇಕು ಅನ್ನುವಂಥದ್ದು ಇದೆ, ಕರೆಕ್ಟ್. ಆದ್ರೆ ಅಟ್ the same time ಅದನ್ನ ಪೇರೆಂಟ್ಸ್ ಕೂಡ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ. ಈಗ ಇಂಡಿವಿಜುವಲ್ ಅಟೆನ್ಷನ್ ಕೊಡ್ತಾ ಹೋಗ್ತೀವಿ ಅಂತ ಹೇಳಿದಾಗ ನಮ್ಗೆ ಏನಾಗ್ತದೆ, ಒಂದು ಕ್ಲಾಸಲ್ಲಿ ಮೂರು ಅಥವಾ ನಾಲ್ಕು ತರ ಮಕ್ಕಳುಗಳಿರ್ತಾರೆ. ಒಂದು ಕ್ಯಾಟಗರಿ ತುಂಬಾ ಹೈ ಸ್ಕೋರಿಂಗ್ ಸ್ಟೂಡೆಂಟ್ಸ್, ತುಂಬಾನೇ ಹೈ ಕೆಪಬಿಲಿಟಿ ಇರುವಂತಹ ಸ್ಟೂಡೆಂಟ್ಸ್. ಇನ್ನೊಂದು ಕ್ಯಾಟಗರಿ ಬಂದು ಆವರೇಜ್ ಲೆವೆಲ್ ಅಲ್ಲಿ ಇರ್ತಾರೆ. ಇನ್ನೂ ಒಂದು ಏನೋ ಕ್ಯಾಟಗರಿ ಬಂದು ತುಂಬಾ ಪುವರ್ ಲೆವೆಲ್ ಅಲ್ಲಿ ಹೇಳ್ತಾರೆ. ನಾನು ಅವ್ರನ್ನ ಒಂದ್ ಸ್ವಲ್ಪ ಕೆಪಾಸಿಟೀಸ್ ಕಮ್ಮಿ ಇರ್ತದೆ ಅವರಿಗೆ. ಸೊ ಇನ್ನೊಂದು ಕ್ಯಾಟಗರಿ, ಕೆಲವೊಂದು ಕ್ಲಾಸಸ್ಗಳಲ್ಲಿ ಹೈಪರ್ ಆಕ್ಟಿವ್ ಚಿಲ್ಡ್ರನ್ ಇರ್ತಾರೆ. ಸೊ ಪ್ರತಿಯೊಂದು ಕ್ಲಾಸ್ನಲ್ಲೂ ಈ ತರ ಡಿಫ್ರೆಂಟ್ ವೆರೈಟೀಸ್ ಆಫ್ ಕ್ಯಾಟಗರೀಸ್ ನೋಡ್ತೀವಿ. ಸೊ ಎಲ್ಲರಿಗೂ ಇಂಡಿವಿಜುವಲ್ ಅಟೆನ್ಷನ್ ಕೊಡಕ್ ಆಗಲ್ಲ. NEP 3 ನಲ್ಲಿ ಏನ್ ಹೇಳ್ತಾರೆ ಅಂತ ಅಂದ್ರೆ, ಇವ್ರೆಲ್ಲರಿಗೂ ಆಗುವಂತಹ ಟೀಚಿಂಗ್ ಟೆಕ್ನಿಕ್ಸ್ ಅನ್ನ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಈಗ ನಾನು ಅದಕ್ಕೆ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ನನ್ನ ಕಡೆಯಿಂದ ಸಿಗುವಂಥದ್ದಾಗಿದ್ರೆ ಇಂಟರಾಕ್ಷನ್ ಆಗಿರಬಹುದು ಅಥವಾ ಕ್ವೆಶ್ಚನಿಂಗ್ ಆಗಿರಬಹುದು. These are the two techniques in teaching which works out very well for all the categories of children. ಏನಾಗ್ತದೆ ಇವಾಗ, ತುಂಬಾ weaker section of students ಅಂತ ಯಾರಿರ್ತಾರೆ ಅವ್ರಿಗೆ ಒಂದ್ ಸ್ವಲ್ಪ ಸೀಕರ್ಸ್ ಆಗಿರ್ತಾರೆ ಅವರು. ಅವ್ರಿಗೆ ಅಟೆನ್ಷನ್ ಕೊಟ್ಟಷ್ಟು ಅವರು ನಮ್ಮ ಹತ್ರ ಜಾಸ್ತಿ ಅಟ್ರಾಕ್ಟ್ ಆಗ್ತಾರೆ. So when can we get that attention is when we speak to them. ಅವ್ರ ಹತ್ರ ಚೆನ್ನಾಗಿ ಮಾತಾಡಿದಾಗ, ಅವ್ರ ಹತ್ರ ಕ್ವೆಶ್ಚನಿಂಗ್ ಮಾಡಿದಾಗ, ಅವ್ರ ಹತ್ರ ಇಂಟರಾಕ್ಟ್ ಮಾಡಿದಾಗ, ಅವ್ರ ಹತ್ರ ಕಮ್ಯುನಿಕೇಟ್ ಮಾಡಿದಾಗ ಅವರು ನಮ್ಮಲ್ಲಿ ಒಂದು ಫ್ರೆಂಡ್ಶಿಪ್ ಬೆಳೆಸ್ಕೋತಾರೆ. ಸೋಷಲಿ ಅವರು ನಮ್ಮ ಹತ್ರ ಇನ್ವಾಲ್ವ್ ಆಗ್ತಾರೆ. So this says NEP. NEP ಏನ್ ಹೇಳುತ್ತೆ ಅಂತ ಅಂದ್ರೆ, ಎಲ್ಲ ಮಗುವಿಗೂ ನಿಮ್ಮ ಅಟೆನ್ಷನ್ ಕೊಡಿ, at the same time pressure ಹಾಕಬೇಡಿ ಅಂತ ಹೇಳ್ತಾರೆ. So let the child learn by itself. ನಾವು being educationist, we strongly believe no child is dumb. ನಮ್ಗೆ ಯಾವುದೇ ಒಂದು ಸ್ಕಿಲ್ಡ್ ಎಜುಕೇಶನಿಸ್ಟ್ ಆಗಿದ್ರೆ, ಯಾವುದೇ ಒಂದು ಎಜುಕೇಶನಿಸ್ಟ್ ಅವಳು ಕಾನ್ಫಿಡೆಂಟ್ ಆಗಿ ನನ್ನ ಎಲ್ಲಾ ಮಕ್ಕಳಿಗೂ ನಾನು ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಹೇಳುವಂತ ಯಾವುದೇ ಟೀಚರು, ನೀವ್ ಎಂತ ಝೀರೋ ತಗೊಂಡ್ ಬರುವಂತ ಮಗುನ ಕೊಟ್ರು she can handle that, because she knows that every child has its own capability. ಆ ಕೇಪಬಿಲಿಟಿನ ನಾವು ಹೇಗೆ ಎನ್ಹ್ಯಾನ್ಸ್ ಮಾಡಬೇಕು ಅನ್ನುವಂಥದ್ದನ್ನ ಆ ಟೀಚರ್ಗೆ ಗೊತ್ತಿರುತ್ತೆ. ಸೊ ಈ ತರ ಎನ್ಹ್ಯಾನ್ಸ್ಮೆಂಟ್ ಆಫ್ ನಾಲೆಡ್ಜ್ ಅನ್ನ NEP 3 ಹೇಳುತ್ತೆ ನಮಗೆ. So based on NEP ನಾನು ಇಷ್ಟು ಹೊತ್ತು ಮಾತಾಡಿದ್ದೀನಿ ಶಿಕ್ಷಣದ ಬಗ್ಗೆ. ಈಗ ನಾನು ಇನ್ನೊಂದು ಒಂದು ಏನೋ ಟ್ರಾನ್ಸೆಂಡಿಂಗ್ ಸಿಸ್ಟಮ್ ಆಫ್ education ಅನ್ನ ನಾನು ಹೇಳ್ತೀನಿ. ಶಿಕ್ಷಣ ಅಂತ ಬಂದಾಗ ನಾವು ಪುಸ್ತಕದಲ್ಲಿ ಏನಿರುತ್ತೆ ಅದನ್ನ ಹೇಳ್ಕೊಡೋ ಅಂಥದ್ದಂತೂ ಖಂಡಿತ ಅಲ್ಲ. ಶಿಕ್ಷಣ ಅಂತ ಬಂದಾಗ ಪುಸ್ತಕದ ಜೊತೆ ಮಕ್ಕಳಿಗೆ ಕಲ್ಚರ್ನ ಬೆಳೆಸ್ಬೇಕು, ಆಮೇಲೆ ಅವರ ಎಮೋಷನಲ್ ಸ್ಕಿಲ್ಸ್ನ ಬೆಳೆಸ್ಬೇಕು, ಅವರ ಸೋಷಿಯಲ್ ಸ್ಕಿಲ್ಸ್ನ ಬೆಳೆಸ್ಬೇಕು. ಇದೆಲ್ಲ ಒಟ್ಟಾಗಿ ನಾವು ಕೊಟ್ಟಾಗ ಮಾತ್ರ ಅದು ಶಿಕ್ಷಣ ಅಂತ ಅನ್ನಿಸ್ಕೊಳ್ಳುತ್ತೆ. ನಾವು ಇವತ್ತಿನ ದಿನ ತುಂಬಾನೇ ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀವಿ, ಕ್ರೈಮ್ಸು ಎಷ್ಟೊಂದಿದೆ. ಆ್ಯಂಡ್ ಈಗೀಗ ಅಂತೂ ರೀಸೆಂಟ್ ಡೇಸಲ್ಲಂತೂ ತುಂಬ ವೆಲ್ ಎಜುಕೇಟೆಡ್ ಗ್ರೂಪ್ ಆಫ್ ಪೀಪಲಿಂದ ಇರಬಹುದು ಅಥವಾ ಸೆಲೆಬ್ರಿಟೀಸ್ ಕಡೆಯಿಂದ ಇರಬಹುದು. ಸಿ, ಇವರೆಲ್ಲ ತುಂಬ ಒಳ್ಳೇದ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಆಮೇಲೆ ತುಂಬಾನೇ ದೊಡ್ಡ ರ್ಯಾಂಕಿಂಗ್ಸ್ ಅಲ್ಲಿ ಇದ್ದಾರೆ ಸ್ಟೇಟಸ್ ವೈಸ್ ಸೊಸೈಟಿಯಲ್ಲಿ. ಬಟ್ ಸ್ಟಿಲ್ ಅವರಗಳ ಕಡೆಯಿಂದ ಯಾಕೆ ಕ್ರೈಮ್ ಆಗ್ತಾ ಇದೆ ಅಂತ ನಾವು ಅನಲೈಸ್ ಮಾಡಕ್ ಹೋದಾಗ, somewhere we find maybe they are culturally weak, emotionally weak or socially weak. So this is also one of the main aspects which NEP lays down to the educationists. ಏನಂತ ಅಂದ್ರೆ, ಕಂಪ್ಲೀಟ್ ಆಗಿ ಆ ಮಗುವಿನ ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಆಗಬೇಕು. ಆ ಮಗು ಬರೀ ಓದೋದ್ರಲ್ಲಿ ಮಾತ್ರ ಅಲ್ಲ, ರಿಸಲ್ಟ್ಸ್ ತಗೊಳ್ಳೋದ್ರಲ್ಲಿ ಮಾತ್ರ ಅಲ್ಲ, ಕಲ್ಚರಲಿ ಕೂಡ ಅವನು ಒಬ್ಬ ಒಳ್ಳೆ ಉತ್ತಮ ಪ್ರಜೆಯಾಗಿ ಅವನು ಬದುಕಬೇಕು. ಸೊ that ನಮ್ಮ ನೆಕ್ಸ್ಟ್ ಜನರೇಷನ್ಸ್ಗೂ ಕೂಡ ನಾವು ಅದನ್ನ ಪಾಸ್ ಮಾಡಬಹುದು. ಸೊ ಈ ವಿಷಯವಾಗಿ ನಾನು ಪೇರೆಂಟ್ಸ್ ಅಲ್ಲಿ ರಿಕ್ವೆಸ್ಟ್ ಮಾಡುವಂಥದ್ದು, ದಯವಿಟ್ಟು ಮಕ್ಕಳನ್ನ ಯಾವಾಗಲೂ ಓದು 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 ಅಂತ ಹೇಳಬೇಡಿ. ಅಪಾರ್ಟ್ ಫ್ರಮ್ that, ಓದೋದ್ರ ಅಲ್ಲದೆ ಅವರಿಗೆ ಕಲ್ಚರ್ ಕಲಿಸಿ, ಮನೆಯಲ್ಲಿ ಕೆಲಸ ಮಾಡಕ್ ಬಿಡಿ. ಯಾವ್ದಾದ್ರೂ ಹಬ್ಬ ಹರಿದಿನ ಬಂತು ಅಂದಾಗ ನಮ್ಮ ಶಾಸ್ತ್ರ, ನಮ್ಮ ಸಂಪ್ರದಾಯ ಏನಿದೆ ಅದನ್ನ ಅವ್ರಿಗೆ ಹೇಳ್ಕೊಡಿ. ಹೊರಗಡೆ ಜನಗಳ ಜೊತೆ ಬೆರೆಯೋದಕ್ ಬಿಡಿ. ಎಲ್ಲಾದ್ರೂ ಜಗಳ ಮಾಡ್ಕೊಂಡ್ ಬಂದ್ರ, ಎಲ್ಲಾದ್ರೂ ಅವ್ರಿಗೆ ಹರ್ಟ್ ಮಾಡ್ಕೊಂಡ್ ಬಂದ್ರ ಪರವಾಗಿಲ್ಲ, ಬಿಡಿ ಅವ್ರನ್ನ. ಅವ್ರು ಇಂಡಿಪೆಂಡೆಂಟ್ ಆಗೇ ಡಿಸಿಷನ್ ತಗೊಳ್ಳಿ. ಸೊ ಇಷ್ಟು ಮಾತಾಡ್ತಾ I would like to end my speech. Thank you.